Vishnuvardhan ನನ್ನ ಜೀವಮಾನದಲ್ಲಿ ನಾನು ಮರೆಯೋಕ್ಕಾಗದಂತ ಒಂದು ವ್ಯಕ್ತಿ. ಬಹಳ ಸೆಂಟಿಮೆಂಟ್ ಅಂತಂದ್ರೆ ಆ ಥರ ಒಂದು ಭಾವನಾತ್ಮಕ ಜೀವಿ ಅಂತ ನಾನು ಹೇಳ್ಬೋದು. ನಾನು ಸಿಂಹ ಜೋಡಿ ಸಿನಿಮಾ ಮಾಡ್ತಿರುವಾಗ ಶೂಟಿಂಗ್ ಮಾಡ್ತಾ ಇದ್ದೆ. ಆವಾಗ ಇದ್ದಕ್ಕಿದ್ದಂಗೆ ನಾನು ಕಿವಿ ಶೂಟಿಂಗ್ ನಿಲ್ಸು, ಶೂಟಿಂಗ್ ನಿಲ್ಸು ಅಂತ ಹೇಳಿದ್ರು. ನಾನಂದೆ ಯಾಕೆ ನಿಲ್ಲಿಸ್ಬೇಕು ಅಂತಂದೆ. ಇಲ್ಲಪ್ಪ ನೀನು ನಿಲ್ಸು ಒಂದು ಸ್ವಲ್ಪ ಹೊತ್ತು ಅಂತಾರೆ. ಅವರೇ ಲೈಟ್ಸ್ ಆಫ್ ಎಲ್ಲ ಮಾಡಿ ಸೈಡ್ ಕರ್ಕೊಂಡು ಹೋದ್ರು. ಏನ್ ವಿಷ್ಣು ಯಾಕೆ ಶೂಟಿಂಗ್ ನಿಲ್ಲಿಸ್ದೆ ಅಂತಂದ್ರೆ, ಅವರು ಫಸ್ಟ್ ಅವ್ರ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದಾರೆ. ವಿಷ್ಣು ಏನಾಯ್ತು, ನಿಮ್ಗೇನಾಯ್ತು, ನಿಮ್ ಕಡೆ ಏನಾಯ್ತು ಅಂದ್ರು. ಏನಿಲ್ಲ ಅಂತ ಹೇಳಿ ನನ್ನನ್ನು ತಪ್ಕೊಂಡು ನಿಮ್ಮ ತಾಯಿಯವರು ತೀರ್ಕೊಂಡಿದ್ದಾರೆ ಅನ್ನೋ ಕಿವಿನಲ್ಲಿ ಹೇಳ್ಬಿಟ್ಟು ತಪ್ಕೊಂಡು ಅಷ್ಟೂ ಕಣ್ಣೀರಿಟ್ರು. ನಿಜವಾಗ್ಲು ಅಂತ ಒಂದು ಭಾವನಾತ್ಮಕ ಜೀವಿ, ನಮ್ಮ ತಾಯಿಗೆ ಕಣ್ಣೀರಿಟ್ಟಂತ ವ್ಯಕ್ತಿ ಅವರು. ನನ್ನ ಜೀವಮಾನದಲ್ಲಿ ನಾನು ಮರೆಯಕ್ಕಾಗದು, ವಿಷ್ಣುವರ್ಧನ ಎಂದಿಗೂ ನಾನು ಮರೆಯಕ್ಕಾಗಲ್ಲ ಅಂತ ಒಂದು ಜೀವಿ. ಅವ್ರನ್ನ ನಾವು ಇದೇ ತಿಂಗಳಲ್ಲಿ ನಾವು ಕಳ್ಕೊಂಡಿದ್ದೀವಿ, ಇದೇ ಡಿಸೆಂಬರ್ನಲ್ಲಿ. ಬಹಳ ನೋವಾಗ್ತದೆ ಅವ್ರ ಬಗ್ಗೆ ಮಾತಾಡುವಾಗಲೇ ನಮಗೆ ಎದೆ ತುಂಬಿ ಬರ್ತಾ ಇದೆ ನೋವು. ಎಷ್ಟೊಂದು ಸಿನಿಮಾಗಳು ಅವ್ರ ಜೊತೆಲಿ ಮಾಡಿದ್ವಿ. ನಾನು ವಿಷ್ಣುವರ್ಧನು ಮತ್ತೆ ಬಾಬು ಅವರ ಒಂದು ನೆಂಟಸ್ಗೆ ಒಡನಾಟ ಬಹಳ ಚೆನ್ನಾಗಿದ್ವಿ. ಒಂದು ಒಂಥರ ಫ್ರೆಂಡ್ ಸರ್ಕಲ್ ತರನೇ ಇದ್ವಿ. ಅವ್ರ ಮೂಲಕನೇ ನನಗೆ ಅಂಬರೀಷ್ ಅವರು ಕೂಡ ಪರಿಚಯ ಆಗಿದ್ದು. ಇವರೆಲ್ಲ ಬಹಳ ಫ್ರೆಂಡ್ಲಿ. ಅಂಬರೀಷು, ಬಾಬು ಅವರು, ವಿಷ್ಣುವರ್ಧನ್ ಅಂತಂದ್ರೆ ಮುಗೀತು, ಇವ್ರು ಮೂರು ಜನದ್ದು ಆಡಿದ್ದೇ ಆಟ ಇಂಡಸ್ಟ್ರಿಲಿ ಅಷ್ಟು ಚೆನ್ನಾಗಿದ್ರು ಅವರು. ಕಾಲಕ್ರಮೇಣ ಒಬ್ಬೊಬ್ಬರಾಗಿ ನಾವು ಎಲ್ಲವನ್ನೂ ನಾವು ಕಳ್ಕೊಂಡಿದ್ದೀವಿ, ನಾವು ಉಳ್ಕೊಂಡಿದ್ದೀವಿ. ಏನು ಮಾಡೋದು, ಇಂಡಸ್ಟ್ರಿನೂ ಉಳಿಸ್ಬೇಕು ಅನ್ನೋದೇ ಒಂದು ಹೋರಾಟ ಈಗ ನಡೀತಾ ಇದೆ. ಆಗ್ಲೇ ಅದ್ರ ಬಗ್ಗೆ ಬಾಬು ಅವರು ಬೇಕಾದಷ್ಟು ಹೇಳಿದ್ದಾರೆ. ಅಂಬರೀಷ್ ಅವರು ನನ್ನ ಕೆಲಸವನ್ನು ನೋಡಿ ಅವರು ಸಹ ಕರೆದು ಅವರ 100ನೇ ಚಿತ್ರ ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ಚಿತ್ರವನ್ನು ಅವ್ರು ನನಗೆ ಕೊಟ್ಟು ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಸಂಪೂರ್ಣವಾಗಿ ನನಗೆ ಕೊಟ್ಟರು. ಅದನ್ನು ಯಶಸ್ವಾಗಿ ಮಾಡಿಕೊಟ್ಟೆ. ಆ ಅಂಬರೀಷನ್ನು ನಾನು ಮರೆಯೋಕ್ಕಾಗಲ್ಲ. 100ನೇ ಚಿತ್ರವನ್ನು ಕೊಟ್ಟರು. ಯಾಕೆ ಅಂತಂದ್ರೆ ಅಂಬರೀಷು ವಿಷ್ಣುವರ್ಧನು ಎಷ್ಟು ಒಂದ ಕುಚು ಕುಚು ಏನು ಹೇಳ್ತಾರಲ್ಲ ಫ್ರೆಂಡು ಅಂತ, ಆ ಥರ ಅವರು ಬಹಳ ಆತ್ಮೀಯರಾಗಿದ್ರು. ಅದರಲ್ಲಿ ನಮ್ಮ ಬಾಬು ಅವರು ಅವ್ರ ಜೊತೆಲಿ ಇವ್ರು ಮೂರು ಜನ ಬಹಳ ಎಂಥ ಫ್ರೆಂಡ್ಸ್ ಅಂತಂದ್ರೆ, ಥಿಕ್ ಫ್ರೆಂಡ್ಸ್ ಅಂತಂದ್ರೆ ಅಷ್ಟು ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು. ನಾನು ಅವ್ರ ಮನೇಲಿ ಬೆಳೆದಿದ್ರಿಂದ, ಅವ್ರ ಜೊತೆಲಿ ಬಹಳಷ್ಟು ಕೆಲಸಗಳು ಮಾಡಿದ್ರಿಂದ, ಅವರ ಮುಖಾಂತರ ನನಗೆ ಒಂದು ಅಕಾಡೆಮಿನಲ್ಲಿ ಒಂದು ಪ್ರತಿ ಸಾರಿ ಈ ವಾಕ್ಚಿತ್ರ ಸಮಾರಂಭ ಮಾಡುವಾಗ ಸತಿ ಸುಲೋಚನ ಅದು ಫಂಕ್ಷನ್ ಮಾಡಿದಾಗ ಅಕಾಡೆಮಿಯಲ್ಲಿ ಬಂದವರು ಪ್ರತಿಯೊಬ್ರು ಯಾರು ಯಾವ ಫಂಕ್ಷನ್ ಮಾಡಿಲ್ಲ ಇದುವರೆಗೂ. ಬಾಬೂರು ಒಂದ್ಸಲ ಏನ್ ಮಾಡಿದ್ರು, ಆ ಒಂದು ನೆನಪಿಗಾಗಿ ಟಾಕಿ ಚಿತ್ರ ಬಂತಲ್ಲ, ಆ ನೆನಪಿಗೋಸ್ಕರ ನಮ್ಮ ಅಂಬೇಡ್ಕರ್ ಭವನಲ್ಲಿ ದೊಡ್ಡ ಫಂಕ್ಷನ್ ಮಾಡಿ ಹಿರಿಯ ತಂತ್ರಜ್ಞರಿಗೆ, ಹಿರಿಯ ಕಲಾವಿದರಿಗೆ, ಹಿರಿಯ ನಿರ್ದೇಶಕರಿಗೆ ಕರೆದು ಸನ್ಮಾನ ಮಾಡಿ ವಿತ್ ಕ್ಯಾಶ್ ಪ್ರೈಸ್ ಅನ್ನ ಕೊಟ್ಟು ಗೌರವ ಮಾಡಿದಂತ ಅಂತ ಅಕಾಡೆಮಿ ಚೇರ್ಮನ್ ಇವತ್ತು ಯಾರಿದ್ದಾರೆ? ಯಾರು ಇಲ್ಲ. ಬಾಬುಗೆ ಕೊನೆ ಆಗೋಯ್ತು. ಆ ಸಂದರ್ಭದಲ್ಲಿ ನನಗೂ ಸಹ ಜೀವಮಾನದ ಸಾಧನೆಗೆ ಅಂತ ಹೇಳಿ ನನಗೂ ಸಹ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವ ಮಾಡಿದಂತ ಬಾಬು ಅವ್ರನ್ನ ನಾನು ಯಾವತ್ತಿಗೂ ಮರೆಯಕ್ಕಾಗಲ್ಲ. ಹಾಗೆ ಹಾಗೆ ಈಗ ಅಕಾಡೆಮಿಗೆ ಬರ್ತಾರೆ, ಏನು ಮಾಡಲ್ಲ, 3 ತಿಂಗಳ ಕೆಲಸ ಅಷ್ಟೇ, ಅದಾದ್ಮೇಲೆ ಫೆಸ್ಟಿವಲ್ ಮಾಡ್ತಾರೆ, ಹೊರಟೋಗ್ತಿರ್ತಾರೆ. ಇದು ಮಾತ್ರ ನಡೀತಾ ಇದೆ. ಈಗಲೂ ಸಹ ನಾ ಕೇಳ್ಕೊಳ್ತಾ ಇದ್ದೀವಿ, ಬಾಬು ಸರ್ ಮತ್ತೆ ಬರಬೇಕು, ನಿಮ್ಮಂತವ್ರಿದ್ರೆ ಇಂಡಸ್ಟ್ರಿಲಿ ಏನಾದ್ರು ಮಾಡಕ್ ಸಾಧ್ಯ ಅಲ್ಲ ನಿಜವಾಗ್ಲು. ಯಾಕೆಂದ್ರೆ ಅವರೆಲ್ಲ ಯಾರು ಬೇಕಾದ್ರೂ ಸರ್ಕಾರನು ನೇರವಾಗಿ ಬೈದು ಮಾತಾಡುವಂತ ಶಕ್ತಿ ಇರ್ತಕ್ಕಂಥದ್ದು ನಿರ್ದೇಶಕರಲ್ಲಿ ಒಬ್ಬ ರಾಜೇಂದ್ರ ಸಿಂಗ್ ಬಾಬು ಒಬ್ಬರಿಗೆ ನಾನು ಹೇಳ್ತೀನಿ ಕೇಳಿ, ಅವ್ರಿಗೆ ಮಾತ್ರ ಆ ಶಕ್ತಿ ಇದೆ. ಧೈರ್ಯವಾಗಿ ಅಂತ ಚೀಫ್ ಮಿನಿಸ್ಟರ್ನು ಮಾತಾಡಿಸ್ತಾರೆ, ಅವ್ರು ಯಾವುದೇ ಪಕ್ಷದವರಾಗಿದ್ರು ಮಾತಾಡ್ತಾರೆ. ಆ ತರ ಒಂದು ಶಕ್ತಿಯನ್ನ ಹೊಂದಿರತಕ್ಕಂಥ ರಾಜೇಂದ್ರ ಬಾಬು ಅವರು ಇಂಡಸ್ಟ್ರಿಗೆ ಇನ್ನೂ ಹೆಚ್ಚು ಸಿನಿಮಾಗಳನ್ನ ಮಾಡಬೇಕು. ಅವ್ರು ಮಾಡಿದ ಎಲ್ಲಾ ಚಿತ್ರಗಳು ನಾವು ಮರೆಯೋಕ್ಕಾಗಲ್ಲ. ಬಂಧನ, ಮುತ್ತಿನ ಹಾರ ಅಂತ ಯಾವ ಒಂದ ಎರಡ ಹಲವಾರು ಚಿತ್ರಗಳು, ಬಾಬು ಅಂತಂದ್ರೆ ಮುಗೀತು, ಅಷ್ಟು ಒಳ್ಳೆ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಇದಕ್ಕೆ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಸಂತೋಷ. ಈ ವೇದಿಕೆಯಲ್ಲಿ ಕೃಷ್ಣೇಗೌಡರು, ಬಾಮ ಹರೀಶ್ ಅವರು, ವೀರಯ್ಯನವರು, MLC ಅವರು, ಗಣೇಶ ಕಾಸರಗೋಡ್ರವರು, ಆಮೇಲೆ ಬಣಕರ್.